ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ವಸಂತ ಪಂಚಮಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಸಂತ ಪಂಚಮಿಯ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ, ಸರಸ್ವತಿ ದೇವಿಯನ್ನು ಯಾವ ರೀತಿ ಪೂಜೆ ಮಾಡಬೇಕು, ಯಾವೊಂದು ಸ್ತೋತ್ರವನ್ನು ಹೇಳಬೇಕು, ದೇವಿಗೆ ಯಾವ ಹೂಗಳನ್ನ ಅರ್ಪಿಸಬೇಕು, ಯಾವ ಒಂದು ನೈವೇದ್ಯವಾಗಿ ಯಾವ ಪ್ರಸಾದವನ್ನು ಅರ್ಪಿಸಬೇಕು, ಅಷ್ಟೇ ಅಲ್ಲದೆ ಆ ದಿನ ನಾವು ಯಾವೆಲ್ಲ ಕೆಲಸಗಳನ್ನ ಮಾಡಬೇಕು, ಯಾವೆಲ್ಲ ವಸ್ತುಗಳನ್ನ ಮನೆಗೆ ಖರೀದಿ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಇನ್ನು ವಸಂತ ಕಾಲದ ಆಗಮನವನ್ನು ಸೂಚಿಸುವ ಹಬ್ಬವನ್ನು ನಾವು ವಸಂತ ಪಂಚಮಿ ಎಂದು ಆಚರಿಸ್ತೀವಿ. ಈ ಮಂಗಳಕರ ಸಂದರ್ಭವು ಬುದ್ಧಿವಂತಿಕೆ, ಜ್ಞಾನ, ಸಂಗೀತ, ಕಲೆ ಮತ್ತು ವಿಜ್ಞಾನದ ಸಾಕಾರವಾದ ಸರಸ್ವತಿ ದೇವಿಗೆ ಸಮರ್ಪಿತವಾಗಿದೆ. ಈ ವಸಂತ ಪಂಚಮಿಯನ್ನು ಶ್ರೀ ಪಂಚಮಿ ಅಥವಾ ಸರಸ್ವತಿ ಪಂಚಮಿ ಎಂದು ಸಹ ಈ ಒಂದು ಪಂಚಮಿಯನ್ನು ನಾವು ಕರಿತೀವಿ. ಅಷ್ಟೇ ಅಲ್ಲದೆ ಭಾರತದಾದ್ಯಂತ ಈ ಒಂದು ಪಂಚಮಿಯನ್ನು ಅತಿ ಭಕ್ತಿ, ನಂಬಿಕೆ, ಶ್ರದ್ಧೆಯಿಂದ ಆಚರಿಸ್ತೀವಿ ಸ್ನೇಹಿತರೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ಒಂದು ಶುಭ ಮುಹೂರ್ತದಲ್ಲಿ ಈ ಒಂದು ವಸಂತ ಪಂಚಮಿಯನ್ನು ಆಚರಿಸಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಈ ಒಂದು ವಸಂತ ಪಂಚಮಿಯು ಭಾನುವಾರ ಫೆಬ್ರವರಿ ಎರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಯೋ ಶಿವಯೋಗದಲ್ಲಿ ಭದ್ರಾಕರಣದಲ್ಲಿ ಈ ಒಂದು ವಸಂತ ಪಂಚಮಿ ಬಂದಿದೆ ಸ್ನೇಹಿತರೆ. ಬೆಳಗ್ಗೆ ಏಳು ಗಂಟೆ ಒಂಬತ್ತು ನಿಮಿಷದಿಂದ ಈ ಒಂದು ತಿಥಿ ಪ್ರಾರಂಭವಾಗಿ ಫೆಬ್ರವರಿ ಮೂರನೇ ತಾರೀಕು ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಈ ಒಂದು ಪಂಚಮಿ ತಿಥಿ ಮುಕ್ತಾಯ ಆಗುತ್ತದೆ. ಆದರೆ ನಮಗೆ ಈ ಪಂಚಮಿ ತಿಥಿ ಭಾನುವಾರ ಪೂರ್ತಿ ಇರೋದ್ರಿಂದ ನಾವು ಭಾನುವಾರ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಈ ಒಂದು ಸರಸ್ವತಿ ಪೂಜೆಯನ್ನು ಮಾಡ್ಬೋದು ಸ್ನೇಹಿತರೆ. ಪ್ರತಿ ವರ್ಷ ಜ್ಞಾನ, ಸಂಗೀತ ಮತ್ತು ಕಲೆಯ ದೇವತೆಯಾದ ತಾಯಿ ಸರಸ್ವತಿಯ ಗೋಚಾರ ದಿನವನ್ನು ಮಾಘ ಮಾಸದ ಶುಕ್ಲ ಪಕ್ಷದ ಐದನೇ ದಿನದಂದು ಆಚರಿಸಲಾಗುತ್ತದೆ. ಈ ದಿನವನ್ನು ಬಸಂತ ಪಂಚಮಿ ಎಂದು ಸಹ ಕರೀತಾರೆ ಸ್ನೇಹಿತರೆ. ಈ ಬಾರಿ ಮಾಘ ಮಾಸದಲ್ಲಿ ಫೆಬ್ರವರಿ ಎರಡನೇ ತಾರೀಕು ವಸಂತ ಪಂಚಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ವಿಶೇಷ ಸಂದರ್ಭದಲ್ಲಿ ಸರಸ್ವತಿ ದೇವಿಯನ್ನು ಪೂಜಿಸುವ ಒಂದು ವಿಧಾನವೂ ಸಹ ಇದೆ ಸ್ನೇಹಿತರೆ. ತಾಯಿ ಸರಸ್ವತಿಯ ಒಂದು ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ತಾಯಿಗೆ ಹಳದಿ ಬಣ್ಣದ ಹೂಗಳು ಅಂದರೆ ತುಂಬ ಇಷ್ಟ. ಹಳದಿ ಬಣ್ಣದ ಹೂಗಳಿಂದ ಅಲಂಕಾರವನ್ನು ಮಾಡಿ ಧೂಪ, ದೀಪ, ನೈವೇದ್ಯವನ್ನು ಮಾಡಬೇಕಾಗುತ್ತೆ. ಈ ಒಂದು ಸರಸ್ವತಿ ದೇವಿಗೆ ಅತಿ ವಿಶೇಷವಾಗಿ ಅಂದರೆ ಮಾಲ್ಪುವ ಅಥವಾ ಸಿಹಿ ಬೂಂದಿ ಲಾಡನ್ನು, ಹಳದಿ ಬಣ್ಣದಿಂದ ಕೂಡಿರುವಂಥ ಬೂಂದಿ ಲಾಡನ್ನು ನೈವೇದ್ಯ ರೂಪದಲ್ಲಿ ಅರ್ಚಿಸುವುದು ತುಂಬಾ ಒಂದು ಒಳ್ಳೆಯ ಫಲವನ್ನು ಕೊಡುತ್ತದೆ. ಅಷ್ಟೇ ಅಲ್ಲದೆ ಹಳದಿ ಗುರುವಿನ ತತ್ವ ಆಗಿರೋದ್ರಿಂದ ಗು ಈ ದಿನ ಆದಷ್ಟು ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಸರಸ್ವತಿ ದೇವಿಯನ್ನು ಪೂಜೆ ಮಾಡೋದ್ರಿಂದ ಗುರುವಿನ ಆಶೀರ್ವಾದವೂ ಸಹ ದೊರೀತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಒಂದು ಫೆಬ್ರವರಿ ಎರಡನೇ ತಾರೀಕು ಎಲ್ಲ ಗ್ರಹ ತಿಥಿ ನಕ್ಷತ್ರಗಳು ಕೂಡಿ ಬಂದಿರುವುದರಿಂದ ಅವತ್ತು ಎಲ್ಲ ರೀತಿಯ ಶುಭ ಕೆಲಸಗಳನ್ನು, ಶುಭ ಕಾರ್ಯಗಳನ್ನ ಮಾಡ್ತಾರೆ. ಗೃಹ ಪ್ರವೇಶ ಇರ್ಬೋದು, ಹೊಸ ಮನೆ ಕಟ್ಟು
ಹೊಸ ಮನೆ ಕಟ್ಟೋದಕ್ಕೆ ಪಾಯ ಹಾಕೋದೇ ಇರ್ಬೋದು ಅಥವಾ ಬೇರೆ ಮನೆಗೆ ಹಾಲಿಕ್ಸುವ ಕೆಲಸವನ್ನು ಸಹ ಮಾಡ್ಬೋದು. ಅಷ್ಟೇ ಅಲ್ಲದೆ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸ್ಬೋದು ಮತ್ತು ಮನೆಗೆ ಬೇಕಾದಂಥ ಯಾವುದೇ ಒಂದು ಒಳ್ಳೆಯ ಶುಭ ಕಾರ್ಯವನ್ನು ಇವತ್ತು ನಾವು ಮಾಡ್ಬೋದು. ನಿಶ್ಚಿತಾರ್ಥ ಮಾಡ್ಬೋದು, ಮದುವೆ ಮತ್ತು ಇತರ ಸಮಾರಂಭಗಳನ್ನ ಈ ಒಂದು ದಿನ ಪಂಚಾಂಗ ನೋಡದೆ ಮಾಡ್ತಾರೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಜ್ಞಾನದ ಅಧಿದೇವತೆಯ ಜನ್ಮದಿನದಂದು ಮಕ್ಕಳಿಗೆ ಜ್ಞಾನದ ಅಭಿವೃದ್ಧಿಗಾಗಿ ದೇವಿಯನ್ನು ಭಕ್ತಿ ನಂಬಿಕೆ ಶ್ರದ್ಧೆಯಿಂದ ಪೂಜಿಸಲಾಗುತ್ತದೆ. ಇನ್ನು ಮಕ್ಕಳ ಕಲಿಕೆಗಾಗಿ ಸಂಗೀತ ಕ್ಲಾಸಿಗೆ, ಡ್ಯಾನ್ಸ್ ಕ್ಲಾಸಿಗೆ ಅಥವಾ ಮ್ಯೂಸಿಕ್ ಕ್ಲಾಸಿಗೆ ನಾವು ಸೇರಿಸೋರಿದ್ದರೆ ಅವತ್ತು ನಾವು ಖಂಡಿತ ಅವ್ರನ್ನ ಆ ಒಂದು ಕೋರ್ಸ್ಗೆ ಜಾಯಿನ್ ಮಾಡ್ಬೋದು. ಇನ್ನು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅಗತ್ಯವಾಗಿ ಬೇಕಾದಂಥ ಪೆನ್ನು, ಪೆನ್ಸಿಲು, ಪುಸ್ತಕಗಳನ್ನ ಖರೀದಿ ಮಾಡಿ ತಂದು ಅವುಗಳನ್ನ ಮನೆಯಲ್ಲಿಟ್ಟು ಪೂಜೆ ಮಾಡಿ ನಂತರ ಯಾವುದಾದರೂ ಬಡ ಮಕ್ಕಳಿಗೆ ದಾನದ ರೂಪದಲ್ಲಿ ಮಾಡಿಸೋದ್ರಿಂದ, ಮಕ್ಕಳ ಕೈಯಿಂದ ಕೊಡಿಸೋದ್ರಿಂದ ತುಂಬಾ ಒಳ್ಳೆಯ ಒಂದು ಫಲಗಳು ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ನಮ್ಮ ಮಕ್ಕಳು ವಿದ್ಯೆಯಲ್ಲಿ ಹಿಂದಿದ್ದಾರೆ, ಅವ್ರಿಗೆ ವಿದ್ಯೆ ಎಷ್ಟೇ ಪ್ರಯತ್ನ ಪಟ್ಟರು ಅವ್ರಿಗೆ ವಿದ್ಯೆ ಹತ್ತುತ್ತಿಲ್ಲ ಅನ್ನೋರು ಆ ದಿನ ಸರಸ್ವತಿಯನ್ನು ಅತಿ ಭಕ್ತಿ ನಂಬಿಕೆ ಶ್ರದ್ಧೆಯಿಂದ ಪೂಜೆ ಮಾಡೋದ್ರಿಂದ ಅವರ ವಿದ್ಯಾ ಅಭಿವೃದ್ಧಿ, ಜ್ಞಾನ ಅರ್ಜನೆ ಹೆಚ್ಚಾಗುತ್ತದೆ. ಮತ್ತು ಈ ಒಂದು ಸರಸ್ವತಿಯ ಜನ್ಮದಿನದಂದು ಮಕ್ಕಳು ಹಳದಿ ಬಟ್ಟೆಯನ್ನು ಧರಿಸಿ ಸರಸ್ವತಿ ಮಂತ್ರಗಳನ್ನ ಪಠಿಸೋದ್ರಿಂದ ಸಹ ಅವರ ಒಂದು ವಿದ್ಯಾಭಿವೃದ್ಧಿಯಲ್ಲಿರುವಂಥ ದೋಷಗಳು ನಿವಾರಣೆಯಾಗುತ್ತದೆ ಸ್ನೇಹಿತರೆ.
ಇನ್ನು ಈ ಸರಸ್ವತಿ ಮಂತ್ರವನ್ನು ನೂರ ಎಂಟು ಸರ್ತಿ ಅಥವಾ ಹನ್ನೊಂದು ಸರ್ತಿ ಪಠಣೆಯನ್ನು ಮಾಡೋದ್ರಿಂದ ಮಕ್ಕಳ ಒಂದು ವಿದ್ಯೆಯ ಅಭಿವೃದ್ಧಿ ಆಗುತ್ತದೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಸ್ತೋತ್ರವನ್ನು ತಪ್ಪದೇ ನಾಳೆ ಅಂದರೆ ಫೆಬ್ರವರಿ ಎರಡನೇ ತಾರೀಕು ವಸಂತ ಪಂಚಮಿ ದಿವಸ ಮಕ್ಕಳಿಗೆ ಈ ಸ್ತೋತ್ರವನ್ನು ಹೇಳ್ಕೊಡೋದ್ರಿಂದ ಅಥವಾ ಈ ಸ್ತೋತ್ರವನ್ನು ಹೇಳ್ಕೊಡೋದ್ರಿಂದ ಅವರ ವಿದ್ಯಾ ಅಭಿವೃದ್ಧಿಯಲ್ಲಿ ಇರುವಂಥ ಎಲ್ಲ ರೀತಿಯ ತೊಡಕುಗಳು ನಿವಾರಣೆಯಾಗುತ್ತದೆ ಸ್ನೇಹಿತರೆ. ಇವತ್ತಿನ ಈ ಒಂದು ಪುಟ್ಟ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.